ಉತ್ತರಾಖಂಡ್ನಲ್ಲಿ ಒಂದೇ ತಿಂಗಳ ಅವಧಿಯಲ್ಲಿ ಮತ್ತೊಮ್ಮೆ ಮೇಘ ಸ್ಫೋಟವಾಗಿದೆ. ಪ್ರವಾಹ ಸಿಲುಕಿದೆ, ಸಾಕಷ್ಟು ಜನರು ಸಿಲುಕಿಕೊಂಡಿದ್ದಾರೆ. ಇದರ ಜೊತೆಗೆ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಉತ್ತರಾಖಂಡ್ನಲ್ಲಿ ಭೀಕರ ಮೇಘಸ್ಫೋಟ ಸಂಭವಿಸಿದೆ. ಪ್ರವಾಹಕ್ಕೆ ಧರಾಲಿ ಗ್ರಾಮದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಬೆಟ್ಟದ ತುದಿಯಿಂದ ಸಾಕಷ್ಟು ಪ್ರಮಾಣದ ನೀರು ಹರಿದು ಬರ್ತಾ ಇದೆ. uttarkashi ಜಿಲ್ಲೆಯ ಧರಾಲಿ ಗ್ರಾಮದಲ್ಲಿ ದುರಂತ ಸಂಭವಿಸಿದೆ. ಕೀರ್ ಗಂಗಾ ನದಿ ಪ್ರವಾಹದಿಂದ ಭಾರೀ ಅನಾಹುತ ಸಂಭವಿಸಿದೆ. ಮಣ್ಣು ಬಂಡೆಗಳ ಸಮೇತವಾಗಿ ನೀರು ಹರಿದು ಬಂದಿದೆ. ಮೇಘಸ್ಫೋಟ ಬೆನ್ನಲ್ಲೇ ಸಾಕಷ್ಟು ಪ್ರಮಾಣದಲ್ಲಿ ನೀರು ಹರಿದು ಬಂದಿದೆ ಗ್ರಾಮಕ್ಕೆ. ಇಡೀ ಗ್ರಾಮ ಕೊಚ್ಚಿಕೊಂಡು ಹೋಗಿದೆ. ಉತ್ತರಾಖಂಡ್ ಕೇವಲ ಒಂದು ತಿಂಗಳ ಅವಧಿಯಲ್ಲಿ ಮತ್ತೊಮ್ಮೆ ಮೇಘಸ್ಫೋಟ ಸಂಭವಿಸಿದೆ. ಧರಾಲಿ ಗ್ರಾಮದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು ಪ್ರವಾಹದ ಪರಿಸ್ಥಿತಿ ಹೇಗಿತ್ತು ಅಲ್ಲಿ ಅಂತ ಹೇಳಿ. ಎಸ್, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು, ಧರಾಲಿ ಪ್ರದೇಶದಲ್ಲಿ ಏಕಾಏಕಿಯಾಗಿ ಪ್ರವಾಹ ಉಂಟಾಗಿದೆ. ಮೇಘಸ್ಫೋಟ ಕಾರಣ ಇದಕ್ಕೆ. ಗುಡ್ಡದ ಮೇಲೆ ಮೇಘಸ್ಫೋಟವಾಗಿದೆ. ಒಂದೇ ಸಮ ನೀರು ಕೂಡ ಹರಿದು ಬಂದಿದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಕೀರ್ ಗಂಗಾ ನದಿಯ ಪ್ರವಾಹದಿಂದಾಗಿ ಈ ಅನಾಹುತ ಸಂಭವಿಸಿದೆ ಅಂತ ಗೊತ್ತಾಗ್ತಾ ಇದೆ. ಮಣ್ಣು ಬಂಡೆಗಳ ಸಮೇತವಾಗಿ ನೀರು ನುಗ್ಗಿ ಬಂದಿದೆ. ಇಡೀ ಗ್ರಾಮ ಕೊಚ್ಚಿಕೊಂಡು ಹೋಗಿದೆ. ಧರಾಳಿ ಗ್ರಾಮದ ಪರಿಸ್ಥಿತಿ ಹೇಗಾಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಾ. ನೋಡಿ, ಗುಡ್ಡದ ಕೆಳಗಡೆ ಗ್ರಾಮ ಇತ್ತು, ಒಂದು ಊರಿತ್ತು. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಇದು ನೀರು ಬಂದ ನಂತರ, ಅಂದ್ರೆ ಪ್ರವಾಹದ ನಂತರ ಇರುವಂತಹ ದೃಶ್ಯಾವಳಿ ಇದು. ಇಡೀ ಮಣ್ಣು ತುಂಬಿಕೊಂಡಿದೆ. ಇಡೀ ಅಲ್ಲಿ ಗ್ರಾಮ ಕಂಪ್ಲೀಟ್ ಆಗಿ ಕೊಚ್ಚಿ ಹೋಗಿದೆ, ಮಣ್ಣು ತುಂಬಿಕೊಂಡಿದೆ. ಕಲ್ಲು ಬಂಡೆಗಳು ಕೂಡ ಕೊಚ್ಕೊಂಡು ಬರ್ತಾ ಇರೋದನ್ನು ನೀವು ಗಮನಿಸ್ತಾ ಇರ್ಬೋದು. ಈ ಹಿಂದೆ ಕೇರಳದಲ್ಲಿ ವಯನಾಡು ಪ್ರದೇಶದಲ್ಲಾಗಿತ್ತಲ್ವ, ಅದೇ ರೀತಿಯಾಗಿ ಇಲ್ಲೂ ಕೂಡ ಪ್ರವಾಹ ಉಂಟಾಗಿದೆ. ಗಮನಿಸ್ತಾ ಇದ್ದೀರಾ, ಮನೆಗಳು ಉರುಳಿಕೊಂಡು ಹೋಗ್ತಾ ಇದೆ. ಇಡೀ ಗ್ರಾಮ ಈಗ ಛಿದ್ರ ಛಿದ್ರವಾಗಿದೆ. ಇಡೀ ಗ್ರಾಮದಲ್ಲಿ ನೂರಾರು ಸಂಖ್ಯೆಯಲ್ಲಿ ಜನರಿದ್ರು. ಅವರ ಪರಿಸ್ಥಿತಿ ಹೇಗಿದೆ ಗೊತ್ತಿಲ್ಲ. ಸದ್ಯಕ್ಕೆ ಸಾವು ನೋವಿನ ಬಗ್ಗೆ ಇನ್ನೂ ಕೂಡ ನಿಖರ ಮಾಹಿತಿ ಲಭ್ಯವಾಗಿಲ್ಲ. ಬಟ್ ಅಲ್ಲಿ ಮೇಘಸ್ಫೋಟ ಆಯಿತು. ಗುಡ್ಡದ ಮೇಲೆ ಮೇಘಸ್ಫೋಟವಾಗ್ತಾ ಇದ್ದಂತೆ ಕೀರ್ ಗಂಗಾ ಈ ನದಿ ಪ್ರವಾಹ ಉಂಟಾಗಿದೆ. ನದಿಯಲ್ಲಿ ಪ್ರವಾಹ ಉಂಟಾಗಿದೆ. ನೀರಿನ ಪ್ರಮಾಣ ಕೂಡ ಹೆಚ್ಚಾಗಿದೆ. ಏಕಾಏಕಿಯಾಗಿ ನೀರು ನುಗ್ಗಿ ಬಂದಿದೆ.
ಸಡನ್ ಆಗಿ ಪ್ರವಾಹಕ್ಕೆ ನೂರಾರು ಮನೆ ನಾಶವಾಗಿದೆ. ಪ್ರವಾಹದಲ್ಲಿ ನೂರಾರು ಜನರು ಸಿಲುಕಿಕೊಂಡಿರುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಪ್ರವಾಹದಲ್ಲಿ ನೂರಾರು ಜನರು ಸಿಲುಕಿಕೊಂಡಿರುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಗುಡ್ಡಗಳ ನಡುವೆ ನೀರು ಅಪಾರ ಪ್ರಮಾಣದಲ್ಲಿ ಹರಿದು ಬಂದಿದೆ. ದೃಶ್ಯಾವಳಿಯಲ್ಲಿ ನೀವು ಕೂಡ ಗಮನಿಸಿದ್ರಿ. ಮೇಘ ಸ್ಫೋಟಕ್ಕೆ ಮನೆ ಸಮೇತ ಕೊಚ್ಚಿ ಹೋಗಿದ್ದಾರೆ ಜನರು. ಹೋಟೆಲ್, ಮಾರುಕಟ್ಟೆ, ಮನೆಗಳು ಕೂಡ ಸರ್ವನಾಶವಾಗಿದೆ. ಎಲ್ಲವೂ ಕೂಡ ಧ್ವಂಸವಾಗಿದೆ. ರಣಭೀಕರ ಪ್ರವಾಹಕ್ಕೆ ಊರಿಗೆ ಊರೇ ನೀರು ಪಾಲಾಗಿದೆ. ಏಕಾಏಕಿಯಾಗಿ ಸಂಭವಿಸಿರುವಂತಹ ಘಟನೆ ಇದು. ಏಕಾಏಕಿಯಾಗಿ ಸಂಭವಿಸಿರುವಂತಹ ಘಟನೆ ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ನೋಡಿ, ಒಂದು ಕಡೆ ಊರಿತ್ತು, ಹೋಟೆಲ್ಸ್ ಇತ್ತು, ಸಾಕಷ್ಟು ಜನರಿದ್ರು, ನೂರಾರು ಸಂಖ್ಯೆಯಲ್ಲಿ ಜನರಿದ್ರು. ಬಟ್ ಅಲ್ಲಿ ಬರ್ತಾ ಇದ್ದಂತಹ ನೀರನ್ನ ಗಮನಿಸಿ. ಕೀರ್ಗಂಗಾ ನದಿ ಪ್ರವಾಹ ಉಂಟಾಗಿದೆ. ಪ್ರವಾಹದ ದೃಶ್ಯಾವಳಿಗಳು, ಇಡೀ ನೀರು ಗ್ರಾಮವನ್ನ ಕೊಚ್ಕೊಂಡು ಹೋಗಿದೆ. ನೂರಾರು ಸಂಖ್ಯೆಯಲ್ಲಿ ಜನರು ಕೂಡ ನಾಪತ್ತೆಯಾಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಎಕ್ಸಾಕ್ಟ್ ಆಗಿ ಎಷ್ಟು ಜನ ಏನಾಗಿದ್ದಾರೆ ಗೊತ್ತಿಲ್ಲ, ಬಟ್ ಸಾಕಷ್ಟು ಪ್ರಮಾಣದಲ್ಲಿ ಅನಾಹುತವಂತೂ ಸಂಭವಿಸಿದೆ. ಕಳೆದ ವರ್ಷ ನಾವು ವಯನಾಡಲ್ಲಿ ಸಂಭವಿಸಿದಂಥ ಪ್ರವಾಹವನ್ನ ನೋಡಿದ್ವಿ. ಯಾವ ರೀತಿಯಾಗಿ ಇಡೀ ಊರಿಗೆ ಊರು ಕೊಚ್ಚು ಹೋಗಿತ್ತು, ಅದೇ ರೀತಿಯ ದೃಶ್ಯಾವಳಿಗಳು ಇಲ್ಲಿ ಕಾಣಿಸ್ತಾ ಇದೆ ಉತ್ತರಾಖಂಡಲ್ಲಿ. ನೋಡಿ, ಇದು ಕಳೆದ ತಿಂಗಳಷ್ಟಿನಲ್ಲಿ ಇದೇ ರೀತಿಯ ಪರಿಸ್ಥಿತಿ ಉಂಟಾಗಿತ್ತು. ಗುಡ್ಡ ಕುಸಿತವಾಗಿತ್ತು. ಜುಲೈ 9ನೇ ತಾರೀಕು ಕಳೆದ ತಿಂಗಳು ಇದೇ ರೀತಿಯ ಪ್ರವಾಹ ಉಂಟಾಗಿತ್ತು. ರಸ್ತೆಗಳು ಕೊಚ್ಚಿ ಹೋಗಿದ್ವು, ಸಾವು ನೋವು ಕೂಡ ಸಂಭವಿಸಿತ್ತು. ಇನ್ನೂ ಒಂದು ತಿಂಗಳಾಗಿಲ್ಲ, ಮತ್ತೆ ಅಲ್ಲಿ ಘಟನೆ ಸಂಭವಿಸಿದೆ. ಈ ಬಾರಿ ಭೀಕರವಾಗಿರುವಂತಹ ಘಟನೆ. ಏಕಾಏಕಿಯಾಗಿ ನೀರು ನುಗ್ಗಿ ಬಂದಿದೆ, ಇಡೀ ಊರಿಗೆ ಊರೇ ಧ್ವಂಸವಾಗಿದೆ. ನೀವು ಕೂಡ ಗಮನಿಸ್ತಾ ಇರ್ಬೋದು, ಕೊಚ್ಚಿ ಹೋಗಿದೆ ಅಂತ. ನೋಡಿ, ಪ್ರವಾಹ ಬರುವಂತಹ ಸಂದರ್ಭದಲ್ಲಿ ಬರೀ ನೀರು ಬರಲ್ಲ, ಜೊತೆಗೆ ಮಣ್ಣು ಬರುತ್ತೆ, ಬಂಡೆಗಳು ಬರುತ್ತೆ. ಈ ಎಲ್ಲವೂ ಸೇರಿ ಕೆಸರು ರೀತಿಯಲ್ಲಿ ನುಗ್ಗು ಬರುವಂಥದ್ದು. ಇದರಿಂದ ಯಾವುದೇ ಮನೆ ಇರ್ಬೋದು, ಯಾವುದೇ ಕಟ್ಟಡ ಇರ್ಬೋದು, ಕೊಚ್ಕೊಂಡು ಹೋಗುತ್ತೆ. ಬಟ್ ಈಗ ಪ್ರಶ್ನೆ ಇರುವಂಥದ್ದು, ಅಲ್ಲಿ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಬಟ್ ಎಷ್ಟು ಮಂದಿ ಸತ್ತಿದ್ದಾರೆ, ಎಷ್ಟು ಮಂದಿಗೆ ಗಾಯಗಳಾಗಿದೆ, ರಕ್ಷಣಾ ಕಾರ್ಯಾಚರಣೆ ಹೇಗಿದೆ ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಡೀಟೇಲ್ಸ್ ಲಭ್ಯವಾಗಬೇಕಿದೆ. ಕೀರ್ಗಂಗಾ ನದಿಯಲ್ಲಿ ಪ್ರವಾಹ ಉಂಟಾಗಿದೆ. ನೋಡಿ, ರಕ್ಷಣಾ ಕಾರ್ಯಾಚರಣೆ ಸದ್ಯ ನಡೀತಾ ಇದೆ. ಪ್ರವಾಹ ಪೀಡಿತ ಧರಾಲಿಯಲ್ಲಿ ರಕ್ಷಣಾ ಕಾರ್ಯಾಚರಣೆ. SDRF, ಸೇನೆ, ವಿಪತ್ತು ನಿರ್ವಹಣಾ ತಂಡ ಸ್ಥಳದಲ್ಲಿ ಮೊಕ್ಕಾಂ ಹೂಡಿದೆ. ಪ್ರವಾಹಕ್ಕೆ ಕೊಚ್ಚಿ ಹೋದ ಜನರ ರಕ್ಷಣೆಗೆ ಹರಸಾಹಸವನ್ನು ಪಡಬೇಕಾಗಿರುವಂತಹ ಪರಿಸ್ಥಿತಿ. ಗುಡ್ಡದ ನಡುವೆ ನೀರು ಹರಿದು ಬಂದಿದೆ. ಪ್ರವಾಹ ಪೀಡಿತ ಧರಾಲಿಯಲ್ಲಿ ರಕ್ಷಣಾ ಕಾರ್ಯಾಚರಣೆ ಸದ್ಯ ನಡೀತಾ ಇದೆ. SDRF, ಸೇನೆ, ವಿಪತ್ತು ನಿರ್ವಹಣಾ ತಂಡ ಸ್ಥಳದಲ್ಲಿ ಸದ್ಯ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡಿದೆ.
ಈವರೆಗೂ ಸ್ಪಷ್ಟ ಮಾಹಿತಿ ಇಲ್ಲ, ಎಷ್ಟು ಜನ ಸಾವನ್ನಪ್ಪಿದ್ದಾರೆ, ಎಷ್ಟು ಜನಕ್ಕೆ ಗಾಯವಾಗಿದೆ, ಎಷ್ಟು ಜನ ಕೊಚ್ಕೊಂಡು ಹೋಗಿದ್ದಾರೆ ಅನ್ನೋದ್ರ ಬಗ್ಗೆ ಈವರೆಗೂ ಕೂಡ ಮಾಹಿತಿ ಲಭ್ಯವಾಗಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಕೆಲವೇ ಗಂಟೆಗಳ ಹಿಂದೆ ನಡೆದಿರುವಂತಹ ಘಟನೆ ಇದು. ಏಕಾಏಕಿಯಾಗಿ ಮೇಘಸ್ಫೋಟವಾಗಿತ್ತು. ಉತ್ತರ ಕಾಶಿಯಲ್ಲಿ ಏಕಾಏಕಿಯಾಗಿ ಮೇಘಸ್ಫೋಟ ಆಗುತ್ತೆ. ಕೀರ್ಗಂಗಾ ನದಿ ಉಕ್ಕಿ ಹರಿಯುತ್ತೆ. ತಗ್ಗಿದ್ದಂತಹ ಪ್ರದೇಶದ ಕಡೆ ನೀರು ನುಗ್ಗಿ ಬರುತ್ತೆ. ಆ ತಗ್ಗಿನ ಪ್ರದೇಶದಲ್ಲಿ ಒಂದು ಗ್ರಾಮ ಇತ್ತು, ಧರಾಲಿ ಅನ್ನುವ ಗ್ರಾಮ ಇತ್ತು. ಇಡೀ ಗ್ರಾಮ ಈಗ ಕೊಚ್ಚಿಕೊಂಡು ಹೋಗಿದೆ. ಕಂಪ್ಲೀಟ್ ಆಗಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಸಾಕಷ್ಟು ಪ್ರಮಾಣದ ನೀರಿನ ಜೊತೆಗೆ ಮಣ್ಣು, ಕಲ್ಲು, ಬಂಡೆ ಎಲ್ಲವೂ ಕೂಡ ಕೊಚ್ಕೊಂಡು ಬಂದಿದೆ. ಸಾಕಷ್ಟು ಹಾನಿಯಾಗಿದೆ ಪ್ರದೇಶದಲ್ಲಿ. ನೋಡಿ, ಒಂದು ರೀತಿಯಾಗಿ ಎರಡು ಭಾಗವೇ ಆಗ್ಬಿಟ್ಟಿದೆ ಅಲ್ಲಿ ಊರು. ಮೇಲ್ಭಾಗದಿಂದ ನೀರು ಹರಿದು ಬಂದಿದೆ. ಹರಿದು ಬಂದಂತ ರಭಸಕ್ಕೆ ಇಡೀ ಗ್ರಾಮ ಕೊಚ್ಕೊಂಡು ಹೋಗಿದೆ. ಎರಡು ರೀತಿಯಾಗಿ ವಿಭಾಗವಾಗಿದೆ ಗ್ರಾಮ. ನೋಡಿ, ಉತ್ತರಾಖಂಡ್ ಅಂತ ಹೇಳಿದ್ರೆ ಅಲ್ಲಿ ಬೆಟ್ಟಗಳ ನಡುವೆ ಮನೆಗಳನ್ನ ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ಈ ಧರಾಲಿ ಎನ್ನುವ ಪ್ರದೇಶ ಕೂಡ ಇತ್ತು. ನೋಡಿ, ಗಮನಿಸ್ತಾ ಇದ್ದೀರಾ, ಅಲ್ಲಿ ಬೃಹತ್ ಕಟ್ಟಡಗಳು ಕೂಡ ಕೊಚ್ಚಿ ಹೋಗ್ತಾ ಇತ್ತು. ಹೋಟೆಲ್ಗಳಿದ್ವು, ರೆಸ್ಟೋರೆಂಟ್ಗಳಿದ್ವು, ಮನೆಗಳಿದ್ವು, ಜನವಸತಿ ಪ್ರದೇಶ ಕೂಡ ಇದೆ ಅದರಲ್ಲಿ. ಎಲ್ಲವೂ ಕೂಡ ಕೊಚ್ಕೊಂಡು ಹೋಗಿದೆ. ಈಗ ಪ್ರಮಾಣ ನೋಡಿ, ಅನಾಹುತ ಸಂಭವಿಸಿದೆ. ಈ ಅನಾಹುತದಲ್ಲಿ ಸಾವು ನೋವಿನ ಸಂಖ್ಯೆ ಎಷ್ಟಾಗಿದೆ ಗೊತ್ತಿಲ್ಲ. ಪ್ರಕೃತಿಯ ವಿಕೋಪ ಇದು. ನನಗಾಗಲೇ ಹೇಳ್ತಾ ಇದ್ದೆ, ಉತ್ತರಾಖಂಡಲ್ಲಿ ಜುಲೈ 9ನೇ ತಾರೀಕು ಗುಡ್ಡ ಕುಸಿತವಾಗಿತ್ತು. ಸಾಕಷ್ಟು ಮಳೆಯಾಗಿ, ಅಂದರೆ ಮೇಘಸ್ಫೋಟ ಆಗಿ 6 ಜನ ಸಾವನ್ನಪ್ಪಿದ್ರು. ಅದಾದ ಬಳಿಕ ಈ ಘಟನೆ ಸಂಭವಿಸಿದೆ. ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಲಭ್ಯವಾಗಬೇಕಿದೆ.